Be careful. ರಹಸ್ಯವನ್ನ ಬಹಿರಂಗಪಡಿಸುವಂತ ದೇವರು ನಿನ್ನ ಜೊತೆಯಲ್ಲಿ ಇದ್ದಾನೆ ಅನ್ನೋದನ್ನ ಮರೆಯಕ್ ಹೋಗ್ಬೇಡ. ಅಲೆಲೂಯಾ. ಆತನು ಎಷ್ಟು ಕರುಣಾಮಯಿಯಾಗಿದ್ದಾನೋ ಅಷ್ಟೇ ಭಯಂಕರನಾಗಿರ್ತಾನೆ. ಆಮೇನ್. ಯಾಕೆ ಗೊತ್ತಾ? ಇಲ್ಲಿ ನೋಡಿ, 8.
ಆತನ ಮೂಗಿನಿಂದ ಹೊಗೆಯು ಬಂತು, ಆತನ ಬಾಯಿಂದ ಅಗ್ನಿಜ್ವಾಲೆ ಹೊರಟು ಸಿಕ್ಕಿದ್ದೆಲ್ಲವನ್ನೂ ದಹಿಸಿ ಕೆಂಡವನ್ನಾಗಿ ಮಾಡಿತು.
ಬಾಯಿನಿಂದ ಏನ್ ಬರ್ತಾ ಇದೆ ಅಂತೆ? ಹೊಗೆ ಬರ್ತಾ ಇದೆ, ಕೆಂಡ, ಅಗ್ನಿ ಜ್ವಾಲೆ ಹೊರಟು ಸಿಕ್ಕಿದ್ದನ್ನೆಲ್ಲ ಏನ್ ಮಾಡ್ತಾ ಇದೆ ಅಂತೆ? ದಹಿಸ್ತಾ ಇದೆ, ಅಲ್ಲಕೊಲ್ಲೋಲ ಆಗ್ತಾ ಇದೆ. ನಿಮ್ಮ ಕಣ್ಣು ಮುಂದೆ ಎಲ್ಲ ಕಾಣ್ತಾ ಇದೆ. ಅಲ್ಲಿ ಅದು ಸುಟ್ಟೋಯ್ತು, ಇದು ಅರಣ್ಯ ಹೋಯ್ತು, ಇಲ್ಲಿ ಅಗ್ನಿಶಾಮಕ ಆಯ್ತು, ಇಲ್ಲಿ ತೊಂದರೆ ಆಯ್ತು, ಅಲ್ಲಿ ಇದೇನೋ ತೊಂದರೆ ಆಗ್ತಾ ಇದೆ ಅಂತ ಎಲ್ಲ ಹೇಳ್ತಾ ಇದೆ. ಹೊರದೇಶದಲ್ಲಿ ಒಂದೊಂದು ನಡೀತಾ ಇದೆ ವಾಕ್ಯಗಳ ಪ್ರಕಾರವಾಗಿ. ನಮ್ಮ ಬೆಂಗಳೂರಲ್ಲಿ ನಮಗ್ ಮಾತ್ರ ಕಣ್ಣಿಗೆ ಯಾವುದನ್ನು ಕಾಣ್ತಾ ಇಲ್ಲ. ನಮ್ಮ ಬೆಂಗಳೂರಲ್ಲಿ ನಮ್ಗೆ ಯಾವ್ದು ಏನು ಕಾಣ್ತಾ ಇಲ್ಲ, ನಮ್ಮ ಕಣ್ಣಿಗೂ ಕಾಣ್ತಾ ಇಲ್ಲ. ಬೇರೆ ಫೇಸ್ಬುಕ್ ಅಲ್ಲಿ ನೋಡ್ತೀವಿ, ಅಮ್ಮ ಲಂಡನ್ ಅಲ್ಲಿ ಹಿಂಗಾಯ್ತಂತೆ, ಐರ್ಲೆಂಡ್ ಅಲ್ಲಿ ಹಿಂಗಾಯ್ತಂತೆ, ಇಸ್ರಾಯೇಲ್ ಹಿಂಗಾಯ್ತಂತೆ, ಹಿಂಗಾಯ್ತಂತೆ, ಹಿಂಗಾಯ್ತಂತೆ ಅನ್ನೋ ರೀತಿಯಲ್ಲಿ ನಿನ್ಗೆ ಸುದ್ದಿ ಸಿಗ್ತಾ ಇರೋದು ಏನು ಗೊತ್ತಾ? ನೀನ್ ಅಲರ್ಟ್ ಆಗು, ನೀನ್ ಎಚ್ಚರಿಕೆ ಆಗು. ನಿನ್ಗೊಂದು ಸುದ್ದಿ ಸಿಗ್ತಾ ಇದೆ ಅಂದ್ರೆ ನೀನ್ ಎಚ್ಚರಿಕೆ ಆಗು. ಇದು ನನಗಲ್ವಾ, ನನ್ ಕುಟುಂಬಕ್ಕಲ್ವಲ್ಲ, ನನ್ಗೇನು ತೊಂದರೆ ಇಲ್ಲಲ್ಲ ಅನ್ನೋದಾದ್ರೆ ಮುಗ್ಗಿಸೋದು ನೀನೇ ಫಸ್ಟು, ತೊಂದರೆ ಪಡೋದು ನೀನೇ ಫಸ್ಟು, ಅನಾಹುತಕ್ಕೊಳಗಾಗೋದು ನೀನೇ ಫಸ್ಟು. ಯಾಕೆ ನಿನ್ನ ಅಲರ್ಟ್ ಮಾಡ್ತಾರೆ ಅಂದ್ರೆ ಆಪತ್ತಿನಿಂದ ಹೊರಗಡೆ ಬಂದ್ಬಿಡು. ಅಲ್ಲೆಲೂಯಾ. ತೊಂದರೆಯಿಂದ ಆಚೆ ಬಂದ್ಬಿಡು, ಸಿಕ್ಕಾಕೊಳ್ಳೋಕ್ ಹೋಗ್ಬೇಡ. ಏನೇ ಒಂದು ನಿನ್ ಸುದ್ದಿ ಸಿಗ್ತಾ ಇದೆ ಅಂದ್ರೆ ಅಲರ್ಟ್ ಆಗು ಅಂತ ಹೇಳ್ತಾ ಇದ್ದಾರೆ ಹೊರತು ಬೇರೆ ಇಲ್ಲ. ಯಾಕಂದ್ರೆ ಎಲ್ಲವನ್ನ ದಹಿಸ್ತಾ ಇರೋಂಥ ದೇವರು ನಿನ್ನನ್ನ ದಹಿಸಲ್ವಾ? ನಿನ್ನನ್ನ ಹಾಳು ಮಾಡಲ್ವಾ? ನನ್ನ ತಂದೆ ಪಕ್ಷಪಾತ ಮಾಡಲ್ಲ. ಆಮೇಲೆ ಪಕ್ಷಪಾತ ಮಾಡಲ್ಲ. ಎಲ್ಲರಿಗೂ ಒಂದೇ ರೀತಿಯಲ್ಲಿ, ಪ್ರಕೃತಿಗೂ ಒಂದೇ ರೀತಿಯಲ್ಲೇ ನೋಡ್ತಾ ಇದ್ದಾರೆ, ಮನುಷ್ಯನಿಗೂ ಒಂದೇ ರೀತಿಯಲ್ಲೇ ನೋಡ್ತಾ ಇದ್ದಾರೆ. ಆಮೇಲೆ ಅಲ್ಲೆಲೂಯಾ. ನೀನ್ ಬದುಕೋ ಪ್ರಾಣಿ ಅದೇ, ಅವ್ರು ಮೂಕ ಪ್ರಾಣಿಗಳಾಗೋಯ್ತು, ಮೂಕವಾಗಿ ಎಲ್ಲ ನೋಡುವಂತ ಪ್ರಕೃತಿ ಆಗೋಯ್ತು ಅಷ್ಟೇ ಹೊರತು ನೀನು ಉಸಿರಾಡ್ತಾ ಇರೋದ್ರಿಂದ, ಮಾತಾಡ್ತಾ ಇರೋದ್ರಿಂದ ಒಂದು ಸ್ವಲ್ಪ ಕೊಲೆಸ್ಟ್ರಾಲ್ ಜಾಸ್ತಿ ಐತೆ. ಅವ್ರಿಗೆ ಯಾವುದೂ ಇಲ್ಲ. ಬೆಳಗ್ಗೆನೆ ಅವರು ಸ್ತುತಿ ಮಾಡ್ತಾರೆ, ದೇವ್ರನ್ನ ಕೃತಜ್ಞತೆ ಸಲ್ಲಿಸ್ತಾರೆ. ಏನ್ ಹೇಳಿದಾರೋ ಅದನ್ನೆಲ್ಲ ಕರೆಕ್ಟಾಗಿ ಮಾಡ್ಕೊಂಡ್ ಬರ್ತಾರೆ. ಸೂರ್ಯ ಇಂಥ ಟೈಮಲ್ಲಿ ಹುಟ್ಟಬೇಕಂದ್ರೆ ಹುಟ್ಟುತ್ತಾ ಇದ್ದಾನೆ, ಚಂದ್ರ ಇಂಥ ಟೈಮಲ್ಲಿ ನೀನು ಮುಳುಗ್ಬೇಕು ಅಂದ್ರೆ ಮುಳುಗ್ತಾ ಇದ್ದಾರೆ, ನಕ್ಷತ್ರ ಬೆಳಕು ಕೊಡ್ಬೇಕಂದ್ರೆ ಬೆಳಕು ಕೊಡ್ತಾ ಇದ್ದಾರೆ, ನೀರು ಬರ್ಬೇಕಂದ್ರೆ ಬರ್ತಾ ಇದೆ. ಯಾವುದಕ್ಕೆ ಏನು ಕೊರತೆ ಇಲ್ದಿರ ದೇವರು ಆಶೀರ್ವದಿಸಿ ನಡೆಸ್ತಾ ಇದ್ದಾರೆ. ನೀನು ಎಷ್ಟೇ ಹಾಳು ಮಾಡೋದಾದ್ರು, ಎಷ್ಟೇ ತಿಂದು ತೇಗೋದಾದ್ರು, ಎಷ್ಟೇ ನೀನು ಅಜೀರ್ಣ ಮಾಡ್ಕೊಳ್ಳೋದಾದ್ರು ನಿನ್ಗೆಲ್ಲ ಸಮೃದ್ಧಿಯಾಗಿ ಒದಗಿಸಿ ಒದಗಿಸಿ ಕೊಡ್ತಾ ಇದ್ದಾರೆ. ಯಾಕೆ? ಇವತ್ತಲ್ಲ ನಾಳೆ ನೀನು ಸರಿ ಹೋಗ್ತೀಯ. ನಿನ್ನ ಆಸೆಗಳನ್ನ ನೆರವೇರಿಸ್ತಾ ಇದ್ದಾರೆ, ನಿನ್ನ ಆಕಾಂಕ್ಷೆಗಳನ್ನ ನೆರವೇರಿಸ್ತಾ ಇದ್ದಾರೆ, ನಿನ್ನ ಪ್ರಾರ್ಥಿಸುವಂತ ವಿಷಯಗಳ ಮೇಲೆ ಬಿಡುಗಡೆ ಮಾಡ್ತಾ ಇದ್ದಾರೆ. ನಿನ್ನನ್ನು ಒಂದು ನಾಯಕಿಯಾಗಿ ನಾಯಕನಾಗಿ ದೇವರು ಎಬ್ಬಿಸಿದ್ದಾರೆ, ಒಂದು ಸೇವಕನಾಗಿ ಸೇವಕಳಾಗಿ ಎಬ್ಬು ನಿಲ್ಲಿಸಿದ್ದಾರೆ, ಒಂದು ವಿಶ್ವಾಸಿಯಾಗಿ ನಿಲ್ಲಿಸಿದ್ದಾರೆ. ಯಾಕೆ? ಆತನ ನಾಮವನ್ನ ಮಹಿಮೆ ಪಡಿಸೋದಕ್ಕೆ, ನಿನ್ನ ಮುಖಾಂತರವಾಗಿ ದೇವರ ನಾಮನ ಮಹಿಮೆ ಪಡಿಸೋದಕ್ಕೆ. ಪ್ರಕೃತಿ ಯಾವ ರೀತಿಯಲ್ಲಿ ನನಗೆ ಗೌರವ ಕೊಡ್ತಾ ಇದೆಯೋ, ಪ್ರೀತಿ ಕೊಡ್ತಾ ಇದೆಯೋ, ಅದೇ ರೀತಿಯಲ್ಲಿ ನೀನು ಕೊಡ್ಬೇಕು. ಇಲ್ಲ ಅಂದ್ರೆ ಅದನ್ನ ದಹಿಸೋ ರೀತಿಯಲ್ಲಿ ನಾನು ನಿನ್ನನ್ನ ಹಾಳು ಮಾಡ್ಬಿಡ್ತೀನಿ.
ನಾನು ನಿನ್ನನ್ನ ಬಿಡಲ್ಲ, ನಿನ್ನನ್ನ ಶಿಕ್ಷಿಸ್ತೀನಿ ಅಂತ ಯೇಸಪ್ಪ ಏನ್ ಮಾಡ್ತಾ ಇದಾರೆ? ಎಚ್ಚರಿಕೆ ಕೊಡ್ತಾ ಇದಾರೆ. ದಾವೀದ ಒಪ್ಪಿಸ್ಕೊಡ್ತಾ ಇದ್ದಾನೆ, ನೀನ್ ಮುಂದೆ ನಿಂತ್ಕೊಳ್ಳೋದಕ್ಕೆ ನನ್ ಕೈಲಿ ಯೋಗ್ಯತೆ ಇಲ್ಲ ಅಪ್ಪ, ಇದೆಲ್ಲ ನೀನ್ ಮಾಡ್ತೀಯಾ, ನಾನು ಯಾವ ತರ ಇರ್ಲಿ ಅಂತ ಹೇಳಿ ತಗ್ಗಿಸ್ಕೊಂಡು ಅವನು ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ನಾವು ವಾಕ್ಯಗಳು ಓದುವಾಗ ನನಗೆ ಅಂತ ಹೇಳಿ ಹಾಕೊಂಡು ಪ್ರಾರ್ಥನೆ ಮಾಡೋದಾದ್ರೆ ಬದಲಾವಣೆ ಆಗ್ತೀವಿ. ಆಮೇನ್, ಹಲ್ಲೆಲೂಯಾ. ನನಗೆ ಅಂತ ಹೇಳಿ ಹಾಕೊಳ್ಳುವಾಗ ಖಂಡಿತವಾಗ್ಲೂ ಬದಲಾವಣೆ ಆಗ್ತೀವಿ. ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಬದಲಾವಣೆ ಆಗಲ್ಲ. ಈ ವಾಕ್ಯ ದರ್ಶನಿಗೆ ಅವನ್ ಯಾಕಂದ್ರೆ ಯಾವಾಗ್ಲೂ ನಗೆಯಲ್ಲ ಅಂತಿರ್ತಾನೆ. ಅದಕ್ಕೆ ಯಾವಾಗ್ಲೂ ಸಂತೋಷವಾಗಿರೋ ಅಂತ ಬರೀ ದರ್ಶನ್ಗೆ ಮಾತ್ರ ಹೇಳ್ತಾ ಇರೋದು. ನಾನು ಯಾವಾಗ್ಲೂ ನಗಿತೀನಪ್ಪ, ನಾನು ಯಾವಾಗ್ಲೂ ಖುಷಿಯಾಗಿರ್ತೀನಪ್ಪ. ನೋ, ಹೃದಯದಲ್ಲಿರುವಂತ ನೋವನ್ನ ನೀನು ತೆಗಿಬೇಕು. ಹೃದಯದ ನೋವು ಯಾರಿಗೆ ನಾನು ಹೇಳಲಿ, ಮನಸ್ಸಿನ ಭಾವನೆ ಹೇಗೆ ನಾನು ತಿಳಿಸಲಿ. ಹೃದಯದ ನೋವು ಯಾರಿಗೆ ನಾನು ಹೇಳಲಿ, ಮನಸ್ಸಿನ ಭಾವನೆ ಹೇಗೆ ನಾನು ತಿಳಿಸಲಿ. ಏಸಪ್ಪ ನಾನಿನ್ನ ಬೇಡುವೆ, ಏಸಪ್ಪ ನಾನಿನ್ನ ಸ್ತುತಿಸುವೆ, ಏಸಪ್ಪ ನಾನಿನ್ನ ಬೇಡುವೆ, ಏಸಪ್ಪ ನಾನಿನ್ನ ಸ್ತುತಿಸುವೆ. ಹಲ್ಲೆಲೂಯಾ. ನಿನಗೆ ದುಃಖ ಆಯ್ತಾ, ಮನಸ್ಸು ಭಾರ ಆಯ್ತಾ, ನೋವಾಯ್ತಾ, ಏಸಪ್ಪನ ಸ್ತುತಿ ಮಾಡು. ಚಿಂತೆ ಮಾಡಕ್ ಹೋಗ್ಬೇಡ. ಚಿಂತೆ ಮಾಡಿ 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 ಮೊಳ ಉದ್ದಷ್ಟು ನೀನ್ ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ನಿನ್ ಕೈನಿಂದ ಆಗಲ್ಲ. ಚಿಂತಾ ಭಾರವನ್ನು ನನ್ನ ಮೇಲೆ ಹಾಕಿ ಅಂತ ಹೇಳಿದರೆ ಹೊರತು ನೀನೇ ಹೊತ್ಕೊಂಡು ನಡಿ ಅಂತ ಹೇಳಿದ್ರ ಇಲ್ಲ. ನಿನ್ನ ಚಿಂತಾ ಭಾರ ಏನೇ ಇರೋದಾದ್ರೂ ಕರ್ತನಲ್ಲಿ ವಹಿಸ್ಬಿಡು, ನಿಶ್ಚಿಂತೆಯಾಗಿ ಪ್ರಾರ್ಥನೆ ಮಾಡು. ಆತನು ನಿನ್ನ ಪ್ರಾರ್ಥನೆಗೆ ಉತ್ತರ ಕೊಡುವಂತ ದೇವರು. ಆಮೇನ್, ಹಲ್ಲೆಲೂಯಾ. ಮನಸ್ಸು ಬೇಕ್ರಿ. ಈ ಮನಸ್ಸಿಲ್ಲ ಅಂತಂದ್ರೆ ಏನ್ ಮಾಡಕ್ಕೂ ಆಗಲ್ಲ. ಒಂದ್ ಅರ್ಥ ಮಾಡ್ಕೊಂಡ್ಬಿಡಿ, ನೀವು ಮನಸ್ಸನ್ನ ಎಲ್ಲಿ ನೀವು ಭದ್ರವಾಗಿ ಇಟ್ಕೊಳ್ತೀರೋ ಅಲ್ಲಿ ನೀವು ಫಲ ಕಾಣ್ತೀರಾ. ಇಲ್ಲ ಅಂತಂದ್ರೆ ಅಂಕುಡೊಂಕಾಗುತ್ತೆ. ರೋಡ್ ಎಲ್ಲಾ ಕಡೆ ಸಮವಾಗಿದೆಯಾ? ಇಲ್ಲ. ಒಂದೊಂದ್ ಪಕ್ಕದಲ್ಲಿ ಏನ್ ಮಾಡಿರ್ತಾರೆ, ಅಂಕುಡೊಂಕಾಗಿರುತ್ತೆ, ಹೈವೇ ಇರುತ್ತೆ, ಒನ್ ವೇ ಇರುತ್ತೆ, ಕಾಲ್ದಾರಿ ಇರುತ್ತೆ, ಮತ್ತೆ ಹಂಸಿಟ್ಟಿರ್ತಾರೆ. ಯಾಕೆ ಬಲವಾಗಿ ಹೋಗ್ತಾರನೋ, ಅಣ್ಣ ಅಣ್ಣ ಹಂಸಿದೆ ಅಣ್ಣ, ಒಂದ್ ಸ್ವಲ್ಪ ನಿಧಾನ ಮಾಡೋದ್ರೆ 120 ಕಿಲೋಮೀಟರ್ ಅಲ್ಲಿ ಇರೋನವನು ಏನ್ ಮಾಡ್ತಾನೆ, ಸುಯ್ ಅಂತ ಹೇಳ್ಕೊಂಡ್ಬಿಟ್ಟು ನನ್ನ ಮಗ ಇಲ್ಲೇ ಇಟ್ಟವನೇ ಹಂಸು, ಎಷ್ಟು ಕಷ್ಟ ಪಡ್ಬೇಕು ನಾನು, ಅಲ್ಲಿಂದ ಜೋರ್ ಹೊಡ್ಕೊಂಬಂದೆ, ಎಷ್ಟು ಸ್ಪೀಡಾಗಿ 120 ಬಂದೆ ಅಮ್ಮ, ಇಲ್ಲೇ ಇಟ್ಟವನ ಹಂಸ, ಇಲ್ಲ ಅಂದ್ರೆ ಅಲ್ಲಿ ಓಡೋಗ್ಬಿಡ್ತಾ ಇದ್ದೆ. ಹಂಗ ಹೋಗ್ಬೇಡ ಅಂತಾನೆ ಅಲ್ಲಿ ಇಟ್ಟಿರೋದು. ಯಾಕೆ ಗೊತ್ತಾ? ಅಲ್ಲಿ ನಿನ್ಗೆ ಆಪತ್ತಿದೆ, ನಿನ್ ಸ್ಪೀಡು ಚೆನ್ನಾಗಿಲ್ಲ, ನಿನ್ ಸ್ಪೀಡು ಡೇಂಜರು ಅಂತ ಪ್ರಕೃತಿಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಅದಕ್ಕೆ ಅಲ್ಲಲ್ಲಿ ಒಂದೊಂದು ತಡೆ ಪ್ರಕೃತಿನೇ ನಿನ್ನನ್ನ ಸರಿಪಡಿಸ್ತಾ ಇದೆ. ಮನುಷ್ಯರಿಗೆ ಗೊತ್ತಾಗಲ್ಲ, ಪ್ರಕೃತಿಗೆ ಚೆನ್ನಾಗಿ ಗೊತ್ತಾಗುತ್ತೆ. ಛೇ, ಬೈಕೊಳ್ತೀವಿ ನಾವು, ನೋವು ಆಗೋದೆಲ್ಲ ಒಳ್ಳೇದಕ್ಕೋಸ್ಕರವೇ. ಆಮೇಲೆ ನನ್ನ ಜೀವನದಲ್ಲಿ ಏನೇ ಆಗೋದಾದ್ರೂ ಎಲ್ಲ ಒಳ್ಳೇದಕ್ಕೋಸ್ಕರ, ಎಲ್ಲ ಒಳ್ಳೆಯದೇ ಆಗುವುದು ದೇವಾ, ನಿನ್ನ ಪ್ರೀತಿಸಿದ ಎಲ್ಲ ಒಳ್ಳೆಯದೇ ಆಗುವುದು ದೇವಾ, ನಿನ್ನ ಪ್ರೀತಿ ಸೀದಾ ನನಗೆ. ಕಣ್ಣು ಕಾಣಲಿಲ್ಲ, ಕಿವಿ ಕೇಳಲಿಲ್ಲ, ಮನಸ್ಸು ಊಹಿಸಲಿಲ್ಲ, ನೀ ನನಗಾಗಿಟ್ಟಿದನು. ಕಣ್ಣು ಕಾಣಲಿಲ್ಲ, ಕಿವಿ ಕೇಳಲಿಲ್ಲ, ಮನಸ್ಸು ಊಹಿಸಲಿಲ್ಲ, ನೀ ನನಗಾಗಿಟ್ಟಿದನು. ಎಲ್ಲ ಒಳ್ಳೆಯದೇ ಆಗುವುದು ದೇವಾ, ನಿನ್ನ ಪ್ರೀತಿ ಸೀದಾ ನಮಗೆ. ಆಮೇಲೆ ನೋಡ್ದಾ ಎಷ್ಟು ಸಂತೋಷ ಇರುತ್ತಲ್ವಾ? ಆಗೋದೆಲ್ಲ ಒಳ್ಳೇದಕ್ಕೆ. ಹೈ ಸ್ಪೀಡ್ ಅಲ್ಲಾಗಿರೋ, ಲೋ ಸ್ಪೀಡ್ ಅನ್ನಾಗಿರೋ, ಲೆವೆಲ್ ಆಗಿರೋ, ಯಾವ್ದ್ರಲ್ಲ 0 ಪಾಯಿಂಟ್ ಅಲ್ಲಿರೋ, ಆಗೋದೆಲ್ಲ ಒಳ್ಳೇದಕ್ಕೆ. ಆಶೀರ್ವದಿಸೋರ್ನ ಆಶೀರ್ವದಿಸ್ತೇನೆ, ನಿನ್ನ ಶಪಿಸೋರ್ನ. ಏಸಪ್ಪ ಹೇಳೋದು ಮುಖ ಸೌಂದರ್ಯಕ್ಕಿಂತ ಹೃದಯ ಸೌಂದರ್ಯ ನಿನಗೆ ಇಂಪಾರ್ಟೆಂಟು. ಅದನ್ನ ನೀನು ಭದ್ರವಾಗಿ ಇಟ್ಕೊಂಡ್ರೆ ನಾನು ನಿನ್ನ I love you ಅಂತ ಹೇಳ್ತೀನಿ. ಆಮೇಲೆ ಇಲ್ಲಿ ಮೇಲೆ ಮಾಡ್ಕೊಂಡು ವಿಶಾಲು I love you ಅಂತಂದ್ರೆ ನಾನು ಯಾವುದೇ ಕಾರಣಕ್ಕೂ ಇಷ್ಟ ಪಡಲ್ಲ. ಅಲ್ಲೆಲೂಯ್ಯ. ನಮ್ಮಪ್ಪ ಪಾಲಿಸಿ LIC ಹಾಕೊಂತೀರಾ, ಏನೇನೋ ಕಟ್ಕೊಳ್ತಾ ಇದ್ದೀರಾ. ಅದೆಲ್ಲ ಕಟ್ಕೊಳ್ಳೋದಕ್ಕಿಂತ ಒಳಗಡೆ ಇರುವಂತ ಪ್ರತಿಯೊಂದು ಪಾರ್ಟ್ಗಳಿಗೆ ನೀವು ಇನ್ಸೂರೆನ್ಸ್ ಅಲ್ಲಿಂದ ಕಟ್ಕೊಳ್ಳೋದಾದ್ರೆ ಭದ್ರವಾಗಿರ್ತದೆ ಮಾಡ್ರಾಯ. ಅಲ್ಲೆಲೂಯ್ಯ. ನಿಜವಾಗ್ಲೂ ಬೇಕಾಗಿರೋದು ಒಳಗಡೆ ಇರೋ ಪಾರ್ಟ್ಗಳು ಯಾವುದೇ ರೀತಿಯಲ್ಲಿ ತಾತ್ಕಾಲಿಕವಾಗಿ ಇರಬಾರ್ದು, ಶಾಶ್ವತವಾಗಿದ್ದು ಆತ ಕರೆಯುವಾಗ ಅಂತ ಹೋಗೋದಕ್ಕೆ ಗಟ್ಟಿಯಾಗಿರ್ಬೇಕು ಅಂತ. ಅದಕ್ಕೆ ಏಸಪ್ಪ ಹೇಳ್ತಾರೆ, 8 ಅವರ್ ದುಡಿಯೋ, ನಿಯತ್ತಾಗಿ 8 ಅವರ್ ದುಡಿ, ಚೆನ್ನಾಗೈತೆ. 8 ಅವರ್ ಮೇಲೆ ನಾನು ದುಡಿತೀನಿ ಅಂತಂದ್ರೆ ಅದು ನಿನಗೆ ಶ್ರೇಯಸ್ ಅಲ್ಲ, OS ಅಂತ ಅನ್ಬೇಕಾಗುತ್ತೆ. OLX ಹಾಕು ಅನ್ನೋ ರೀತಿಯಲ್ಲಿ OS ಆಗ್ಬಿಡುತ್ತೆ. ಅದಕ್ಕೆ 8 ಅವರ್ ದುಡಿತೀಯಾ, ದುಡಿ. ಗೌರ್ಮೆಂಟ್ ಕೆಲಸ ಇದೆಯಾ, ಎಷ್ಟು ಬೇಕೋ ಅಷ್ಟೇ ದುಡಿ. ಓಟಿ ಕೊಡ್ತೀನಿ, 2000 ಎಕ್ಸ್ಟ್ರಾ ಕೊಡ್ತೀನಿ ಅಂದ್ರೆ ಕಣ್ಣನ್ನ ಕಡ್ಡಿ ಪುಡಿ ಇಟ್ಕೊಂಡು ಖಾರದ ಪುಡಿ ಇಟ್ಕೊಂಡ್ಬಿಡು, ಮಾಡ್ಬೇಕು ಕೆಲಸ ಮಾಡುದು. ಯಾಕಂದ್ರೆ 2000, ಅಯ್ಯೋ ಒಂದು ದಿನಕ್ಕೆ 2000 ಕೊಡ್ತಾರಂತೆ, ಅದು ಎಷ್ಟು ದಿನ ಆಗುತ್ತೆ ಗೊತ್ತಾ ನಾನು ಪಡ್ಕೊಳ್ಳೋದಕ್ಕೆ, ಅದಕ್ಕೆ ಹೋಗ್ತೀನಿ. ಭಾನುವಾರ, ಅಯ್ಯೋ ಭಾನುವಾರ ಹೋಗ್ಬೇಕು, ಇಲ್ಲಾಂದ್ರೆ ಪಾಸ್ಟರ್ ಯಾಕೆ ಸುಂಕಿತಾರೆ. ಏಯ್ ಸೈತಾನ್, ನಿಂಗೆ ಚೆನ್ನಾಗ್ ಗೊತ್ತು ನಿನ್ಗೆ ಏನ್ ಬೇಕು ಬೇಡ ಅಂತ, ಅದಕ್ಕೆ ಅವನು ನಿನ್ನ ವಂಚಿಸ್ತಾ ಇದ್ದಾನೆ. ಆ ವಂಚನೆಗೆ ನೀನು ಒಳಗಾಕಕ್ ಹೋಗ್ಬೇಡ. ಯಾಕಂತಂದ್ರೆ 2000 ನಿನ್ನ ಹತ್ರ ತೋರಿಸಿ 10,000 ಲಾಕ್ ಮಾಡ್ತಾವನು. ಯಪ್ಪ, 2000 ಇಲ್ಲಿ ತೋರಿಸ್ತಾವನೆ, ನಿನ್ ಕಷ್ಟಕ್ಕೆ 2000 ಬೇಕು, ಇಲ್ಲ ಅಂತ ನಾನು ಹೇಳಲ್ಲ. ಎಮರ್ಜೆನ್ಸಿಗೆ 2000 ಸಿಕ್ಕಿದ್ರೆ ಸಾಕು, ಆ ತೊಂದರೆಯಲ್ಲೇ ಇರೋದು. ಆದ್ರೆ ದೊಡ್ಡ ಆಶೀರ್ವಾದ ಅಲ್ಲಿ ಇಟ್ಟಿದ್ದಾನೆ. ಸುಂದರ ರೂಪನೆ ಪ್ರೇಮದ ಮೂರ್ತಿಯ ಮಧುರವಾದವನೇ, ಸುಂದರ ರೂಪನೆ ಪ್ರೇಮದ ಮೂರ್ತಿಯ ಮಧುರವಾದವನೇ, ಮಹಿಮೆಯಾದವನೇ ಮಹಾವಿಮೋಚಕನೇ, ಮಹಿಮೆಯಾದವನೇ ಮಹಾವಿಮೋಚಕನೇ, ಆತ ಯೇಸು, ಯೇಸು, ಯೇಸು. ಆತ ಯೇಸು, ಯೇಸು, ಯೇಸು. Hallelujah, hallelujah. ಏಸಪ್ಪ ಕೊಟ್ಟಿದ್ರಲ್ಲಿ ನೀನು ತೃಪ್ತಿ ಆಗೋದಾದ್ರೆ, ಕೃತಜ್ಞತೆಯನ್ನು ಸಲ್ಲಿಸೋದಾದ್ರೆ ನಿನ್ನ ಸ್ತೋತ್ರಕ್ಕೆ ಅರ್ಹನಾಗಿರ್ತಾನೆ. ಅಲ್ಲೆಲೂಯ. ಯಾವುದೇ ರೀತಿಯಲ್ಲಿ ದಹಿಸುವಂತ ರೀತಿಯಲ್ಲಿ ನಿನ್ನನ್ನು ನಾಶ ಮಾಡಲ್ಲ, ತಪ್ಪಿಸುವಂತ ದೇವರಾಗಿದ್ದಾನೆ. ಆಮೇನ್, ಅಲ್ಲೆಲೂಯ. ಆತನಿಗೆ ನಾವು ಕೃತಜ್ಞತೆ ಆಗಿರ್ಬೇಕು. ಆಮೇನ್. ಪರಿಸ್ಥಿತಿಗಳನ್ನ ಸರಿಪಡಿಸ್ಕೊಂಡು ಆತನಿಗೆ ಸರಿಯಾದ ರೀತಿಯಲ್ಲಿ ನಾವು ನಡ್ಕೊಳ್ಳುವಾಗ ಆತನು ನಮ್ಮ ಜೊತೆಯಲ್ಲಿದ್ದು ಆಶೀರ್ವದಿಸುವಂತ ದೇವರಾಗಿದ್ದಾನೆ. ಆಮೇನ್.